ನನಗೆ ವಿಷಯ ತಲುಪಿಸಿದ್ರು, ಹೀಗೆ ಹೀಗಿದೆ ಅಂತ. ಆ, ನ- ಯಾಕೆಂದ್ರೆ ನಾನು ಇದನ್ನ ಈಗಲೂ ಹ್ಯಾಂಡಲ್ ಮಾಡಲ್ಲ, ಅವರೇ ಹ್ಯಾಂಡಲ್ ಮಾಡೋದು.
ಹ್ಮ್ ಹ್ಮ್
ನಾನು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹೇಳಿದ್ರು ಏನಂತ, ಸ್ನೇಹಿತರೆ, ನಮ್ಮ ಖಾತೆದ ಅಫಿಷಿಯಲ್ ಫ್ಯಾನ್ ಪೇಜಲ್ಲಿ ಯಾವುದೇ ರೀತಿಯ ಪೇಡ್ ಪ್ರಮೋಷನ್ ಮಾಡಲಾಗುತ್ತಿಲ್ಲ ಅಂತ ಏನೋ ಒಂದು ಹಾಕಿದ್ರು.
ಹ್ಮ್ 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 ಹಾ ಹಾ ನಿಮ್ಮ ಪೇಜ್ ಉಪಯೋಗಿಸ್ಕೊಂಡು ಹಾಂ.
ಪೇಡ್ ಪ್ರಮೋಷನ್ಸ್ ತುಂಬಾ ಬರ್ತಿತ್ತಂತೆ ನಾನು ಒಳಗಡೆ ಇದ್ದಾಗ. ಆ, ಬರ್ತಿತ್ತಂತೆ ಪೇಡ್ ಪ್ರಮೋಷನ್ ಫ್ಯಾನ್ ಪೇಜಸ್ ಇಂದ ಆ ತರ ಈ ತರ ಅಂತ ಬರ್ತಿತ್ತಂತೆ.
ಹ್ಮ್ ಹ್ಮ್ ಹ್ಮ್
ಮಾಡಿ ನೀವು ಮಾಡಿ ಅಂತೆಲ್ಲ ಹೇಳಿದ್ರಂತೆ. ಯಾವುದೇ ಪ್ರಮೋಷನ್ ಮಾಡಿಲ್ಲ ಯಾರಿಗೂ ನಮ್ಮ ಚಾನೆಲ್, ನಮ್ಮ ಇನ್ಸ್ಟಾಗ್ರಾಮ್ ಖಾತೆಯಿಂದ.
ಹ್ಮ್ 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 ಹ್ಮ್
ಅವಾಗ ಹಾಕಿದ್ದಾರೆ ಏನಂತ, ಮಾಡ್ತಿದ್ರಲ್ಲ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆ ಡಾಕ್ಟರ್ ಬ್ರೋ ಅವರು ರಿಪೋರ್ಟ್ ಮಾಡಿ ಬ್ರೋ ಅಕೌಂಟ್ ಕ್ಲೋಸ್ ಆಗುತ್ತೆ ಅಂತ ಡಿ ಎಂ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನೇ ಹೇಳ್ತಾ ಇರೋದು, ಇವರಾಗ್ಲಿ ನನಗೆ ಪ್ರೀತಿ ತೋರಿಸೋರಾಗ್ಲಿ ಅವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ.
ಹಾಂ. ಹ್ಮ್ ತುಂಬ ಜನ ಸೆಲೆಬ್ರಿಟೀಸು. ಹ್ಮ್
ನಾನು ಇದ್ದಂಥ ರೀತಿ ನೋಡಿ, ಅಲ್ಲಿ ನಾನು ಹೆಂಗಿದ್ದೀನಿ ಅಂತ ನೋಡಿ ಇಷ್ಟಪಟ್ಟು ಒಂದಷ್ಟು ವೈಯಕ್ತಿಕವಾಗಿ ಯಾ- ಏನಾದ್ರು ಕರೆಕ್ಷನ್ಸ್ ಇದ್ರೆ, ಏನಾದ್ರು ಮಾಡ್ಬೇಕಾಗಿದ್ರೆ ಎಲ್ಲ ಸಜೆಷನ್ಸ್ ಕೊಟ್ಟಿದ್ದಾರೆ.
ಹ್ಮ್
ಅವ್ರೊಬ್ರು ಅಂತಲ್ಲ, ಅವ್ರ ಸೆಲೆಬ್ರಿಟಿ ಅಂತಲ್ಲ, ಸಾಮಾನ್ಯ ಜನ ಕೂಡ ಯಾರೇ ಸಪೋರ್ಟ್ ಮಾಡಿ ಒಂದು ಸಣ್ಣ ವಿಡಿಯೋ ಮಾಡಿದೀರಾ, ಒಂದ್ ವ್ಯೂಸ್ ಬಂದಿರ್ಲಿ, ಎರಡು ವ್ಯೂಸ್ ಬಂದಿರ್ಲಿ, ಒಂದ್ ಲೈಕ್ ಬಂದಿರ್ಲಿ, ಎಲ್ಲ ಸಪೋರ್ಟ್ ಮಾಡಿದೀರಾ.
ಹ್ಮ್ ಹ್ಮ್
ಎಲ್ರಿಗೂ ಆ, ಹೃತ್ಪೂರ್ವಕವಾದ ಧನ್ಯವಾದಗಳು. ಆ, ಪ್ರೀತಿ ತೋರಿಸಿದ್ದೀರಾ, ತುಂಬಾ thanks, ತುಂಬಾ ತುಂಬಾ thanks.
ಹ್ಮ್.